ಎಲ್ಲರಿಗೂ ನಮಸ್ಕಾರ. ನಾನು ಸದಾನಂದ ಸ್ವಾಮಿ. ನಾವು ದಿನ ಬೆಳಗ್ಗೆ ಎತ್ತು ಅಂತಂದರೆ ಮನೆಯ ಒಳಗೆ, ಮನೆಯ ಹೊರಗೆ ಮಾನವ ನಿರ್ಮಿತ ವಸ್ತುಗಳನ್ನು ಹಾಗೂ ನೈಸರ್ಗಿಕ ವಸ್ತುಗಳನ್ನು ಉದ್ದೇಶಪೂರ್ವಕವಾಗಿ ಅಥವಾ ಅನಿರೀಕ್ಷಿತವಾಗಿ ನಾವು ವಸ್ತುಗಳನ್ನು ನೋಡ್ತಾ ಇರ್ತೀವಿ. ಅದು ಬೆಟ್ಟಗುಡ್ಡಗಳಾಗಿರ್ಬೋದು, ಪ್ರಾಣಿ ಪಕ್ಷಿಗಳಾಗಿರ್ಬೋದು, ಮರಗಿಡಗಳಾಗಿರ್ಬೋದು, ಇತ್ಯಾದಿ ವಸ್ತುಗಳನ್ನು ನಾವು ದಿನನಿತ್ಯ ನೋಡ್ತಾ ಇರ್ತೀವಿ. ಆದರೆ ಇವತ್ತು ನಾನು ನಿಮಗೆ ಕಲಾಕೃತಿಯನ್ನು ಹೇಗೆ ವೀಕ್ಷಣೆ ಮಾಡುವುದು, ಕಲಾಕೃತಿಯನ್ನು ಹೇಗೆ ನೋಡುವುದು ಎಂಬುದರ ಕುರಿತು ಉಪನ್ಯಾಸವನ್ನು ನೀಡ್ತಾ ಇದ್ದೀನಿ. ದೃಶ್ಯಕಲಾ ಕಾಲೇಜಿನಲ್ಲಿ ಚಿತ್ರಕಲೆ ಹಾಗೂ ಶಿಲ್ಪಕಲೆಯನ್ನು ಅಭ್ಯಾಸ ಮಾಡ್ತಿರುವ ಕಲಾ ವಿದ್ಯಾರ್ಥಿಗಳಿಗೆ, ಆರ್ಟ್ ಲವರ್ಸ್, ಕಲಾಪ್ರಿಯರಿಗೆ ಈ ಒಂದು ಉಪನ್ಯಾಸ ಉಪಯೋಗವಾಗುತ್ತದೆ ಎಂದು ಭಾವಿಸಿ ಈ ಒಂದು ಉಪನ್ಯಾಸವನ್ನು ನಾನು ನೀಡ್ತಾ ಇದ್ದೀನಿ. ಎಡ್ವರ್ಡ್ ಬುಲ್ಲೊ ಈತ ಒಬ್ಬ ಪಾಶ್ಚಾತ್ಯ, ಈತ ಒಬ್ಬ ತತ್ವಜ್ಞಾನಿ, ದಾರ್ಶನಿಕ. ಈತ ಕ್ರಿಸ್ತಶಕ 1912ರಲ್ಲಿ physical distance as a factor in art aesthetics principle, physical distance as a factor in art aesthetics principle ಎಂಬ ಸಿದ್ಧಾಂತವನ್ನು ಪ್ರಕಟಣೆಯನ್ನು ಮಾಡ್ತಾನೆ. ಈ ಒಂದು ಎಡ್ವರ್ಡ್ ಬುಲ್ಲೋನ ಸಿದ್ಧಾಂತವನ್ನು ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶ್ರೀಕಂಠಯ್ಯನವರು ಮತ್ತು GS ಶಿವರುದ್ರಪ್ಪನವರು ತಮ್ಮ ಕಾವ್ಯಾರ್ಥ ಗ್ರಂಥದಲ್ಲಿ ಪ್ರಕಟಣೆಯನ್ನು ಮಾಡ್ತಾರೆ. ಒಬ್ಬ ಸಹೃದಯಿ, ಒಬ್ಬ ವೀಕ್ಷಕ, ಒಬ್ಬ ನೋಡುಗ ಕಲಾಕೃತಿಯನ್ನು ಹೇಗೆ ನೋಡಬೇಕು? ಉದಾಹರಣೆಗೆ ಚಿನ್ನದಿಂದ ಮಾಡಿರುವ ಒಂದು ಗಣೇಶನ ವಿಗ್ರಹವನ್ನು ಒಬ್ಬ ವೀಕ್ಷಕ ನೋಡಬೇಕಾದ್ರೆ ಆ ಒಂದು ಚಿನ್ನದ ಗಣೇಶನ ವಿಗ್ರಹದ ಸೌಂದರ್ಯವನ್ನು ಸವಿಬೇಕು, ಸೌಂದರ್ಯವನ್ನು ಅನುಭವಿಸಬೇಕು ಹೊರತು ಆ ಒಂದು ಗಣೇಶನ ಮೂರ್ತಿಗೆ ಯಾವ ವರ್ಗದ ಚಿನ್ನವನ್ನು ಬಳಕೆ ಮಾಡಿದ್ದಾರೆ, ಆ ಚಿನ್ನಕ್ಕೆ ಯಾವ ಯಾವ ಲೋಹಗಳನ್ನು ಮಿಶ್ರಣ ಮಾಡಿದ್ದಾರೆ, ಆ ಒಂದು ಗಣೇಶನ ವಿಗ್ರಹ ಎಷ್ಟು ತೂಕ ಬರುತ್ತದೆ, ಆ ಒಂದು ಗಣೇಶನ ವಿಗ್ರಹವನ್ನು ಮಾರಿದರೆ ನಮಗೆ ಹಣ ಎಷ್ಟು ಸಿಕ್ಕುತ್ತದೆ ಎಂಬ ಆಲೋಚನೆಯೊಂದಿಗೆ ಆ ಒಂದು ಗಣೇಶನ ವಿಗ್ರಹವನ್ನು ನಾವು ನೋಡಿದರೆ, ಒಬ್ಬ ವೀಕ್ಷಕ ನೋಡಿದರೆ ಆ ಗಣೇಶನ ವಿಗ್ರಹದ ಸೌಂದರ್ಯ ಅನುಭವ ಅವನಿಗೆ ಲಭಿಸುವುದಿಲ್ಲ. ಕಲಾಕೃತಿಯನ್ನು ನೋಡುವನ ಮನಸ್ಸು ನಿಜವಾದ ಆಸ್ವಾದನೆಯ ವರ್ತುಲದಿಂದ ದೂರವಾಗಿರ್ತದೆ. ಆ ಮನಸ್ಸನ್ನು ನಿಜವಾದ ಆಸ್ವಾದನೆಯ ಮಾರ್ಗದಲ್ಲಿ ಹಿಡಿದು ನಿಲ್ಲಿಸುವುದಕ್ಕೆ ಎಡ್ವರ್ಡ್ ಬುಲ್ಲೊ ಮಾನಸಿಕ ಅಂತರ, ಫಿಸಿಕಲ್ ಡಿಸ್ಟೆನ್ಸ್ ಎಂದು ಕರೆದಿದ್ದಾನೆ. ಎಡ್ವರ್ಡ್ ಬುಲ್ಲೊ ಈ ಒಂದು ಲೇಖನದ ಪೂರ್ವದಲ್ಲಿ ಕಲೆಯ ವಿವಿಧ ಪ್ರಕಾರಗಳನ್ನು, ವಿವಿಧ ದೂರಗಳನ್ನು ಹೇಳಿದ್ದಾನೆ. ಒಂದನೇದಾಗಿ ಕಲಾಕೃತಿಗೂ ಸಹೃದಯಕ್ಕೂ ಇರುವ ಯಥಾವತ್ತಾದ ಪ್ರಾದೇಶಿಕ ಅಂತರ, ಎರಡನೇದು ನಿರೂಪಿತ ಪ್ರಾದೇಶಿಕ ಅಂತರ, ಮೂರನೇದು ಕಾಲ ಮತ್ತು ಪ್ರಾಪಂಚಿಕ ಅಂತರ. ಒಂದನೇದು ಕಲಾಕೃತಿಗೂ ಸಹೃದಯಕ್ಕೂ ಇರುವಂತಹ ಯಥಾವತ್ತಾದ ಪ್ರಾದೇಶಿಕ ಅಂತರ. ಒಂದು ಕಲಾಕೃತಿಯನ್ನು ಸಹೃದಯಿ ವೀಕ್ಷಕ ನೋಡಬೇಕಾದ್ರೆ ಎಲ್ಲೋ ನಿಂತು ಕಲಾಕೃತಿಯನ್ನು ನೋಡೋದಲ್ಲ, ಅಥವಾ ಆ ಕಲಾಕೃತಿಯ ಹತ್ತಿರದಲ್ಲಿ, ತುಂಬ ಹತ್ತಿರದಲ್ಲಿ ನಿಂತು ಕಲಾಕೃತಿಯನ್ನು ನೋಡೋದಲ್ಲ. ಹೀಗೆ ಕಲಾಕೃತಿಯನ್ನು ವೀಕ್ಷಣೆ ಮಾಡಿದರೆ ಆ ಕಲಾಕೃತಿಯ ಸೌಂದರ್ಯ ಅನುಭವ ಆ ಒಂದು ವೀಕ್ಷಕನಿಗೆ, ಆ ಒಂದು ನೋಡುಗನಿಗೆ ಉಂಟಾಗುವುದಿಲ್ಲ. ಉದಾಹರಣೆಗೆ ಮೈಸೂರಿನ ಚಾಮುಂಡಿ ಬೆಟ್ಟದ ಮೇಲೆ ಇರುವಂತಹ ಬೃಹದಾಕಾರದ ನಂದಿಯ ಶಿಲ್ಪವನ್ನು, ಆ ಶಿಲ್ಪದ ಪಾದದ ಹತ್ತಿರ ನಿಂತು ನಂದಿಯ ವಿಗ್ರಹವನ್ನು ನೋಡಿದರೆ, ಅಥವಾ ಚಾಮುಂಡಿ ಬೆಟ್ಟದ ಕೆಳಗೆ ನಿಂತು ನಂದಿಯ ಶಿಲ್ಪವನ್ನು ನೋಡಿದರೆ ಆ ನಂದಿಯ ಶಿಲ್ಪದ ಸೌಂದರ್ಯ ಅನುಭವ ನೋಡುಗನಿಗೆ, ವೀಕ್ಷಕನಿಗೆ ಉಂಟಾಗುವುದಿಲ್ಲ. ಆ ಒಂದು ನಂದಿಯ ಶಿಲ್ಪವನ್ನು ನಿರ್ದಿಷ್ಟವಾದ ಅಂತರದಲ್ಲಿ ನಿಂತು ನೋಡಿದಾಗ ಆ ಒಂದು ನಂದಿಯ ಶಿಲ್ಪದ ಸೌಂದರ್ಯ ಅನುಭವ ಉಂಟಾಗ್ತದೆ. ಎರಡನೇದು ನಿರೂಪಿತ ಪ್ರಾದೇಶಿಕ ಅಂತರ. ಜಗನ್ಮೋಹನ ಅರಮನೆಯಲ್ಲಿರುವಂತಹ ಅಲದಂಕರ್ ಅವರು ರಚಿಸಿರುವಂತಹ ಒಂದು ಮಹಿಳೆ, ಆ ಒಂದು ಮಹಿಳೆ ಕತ್ತಲಲ್ಲಿ ಕ್ಯಾಂಡಲನ್ನು ಹಿಡಿದು ಬರ್ತಾ ಇರುವಂತಹ ಒಂದು ಪೇಂಟಿಂಗ್ ಇದೆ. ಆ ಒಂದು ಪೇಂಟಿಂಗ್ನ ಬಳಿ ನಿಂತು ನಾವು ಒಂದು ಪೇಂಟಿಂಗ್ನ ನೋಡಿದ್ರೆ ಯಾವುದೋ ಒಂದು ಮಹಿಳೆ ಒಂದು ದೀಪವನ್ನು ಹಿಡಿದು ಬರ್ತಾ ಇದ್ದಾಳೆ, ಅವಳಿಗೆ ನಾವು ದಾರಿ ಬಿಡಬೇಕು ಅನ್ನುವಂತಹದ್ದು ನಮಗೆ ಒಂದು ಭಾಸ ಆಗುತ್ತಲ್ಲ, ಆ ಒಂದು ಚಮತ್ಕಾರಕ್ಕೆ ಎಡ್ವರ್ಡ್ ಬುಲೋ ನಿರೂಪಿತ ಪ್ರಾದೇಶಿಕ ಅಂತರ ಅಂತ ಕರೆದಿದ್ದಾನೆ. ಮೂರನೇದಾಗಿ ಕಾಲ ಮತ್ತು ಪ್ರಾಪಂಚಿಕ ಅಂತರ. ಅಂದರೆ ಒಂದು ಪೇಂಟಿಂಗನ್ನು ಒಬ್ಬ ವೀಕ್ಷಕ, ಒಬ್ಬ ಸಹೃದಯಿ, ಒಬ್ಬ ಪ್ರೇಕ್ಷಕ ನೋಡಬೇಕಾದ್ರೆ ಆ ಒಂದು ಪೇಂಟಿಂಗು ಯಾವ ಕಾಲಮಾನದಲ್ಲಿ ಆಗಿದೆ, ಆ ಪೇಂಟಿಂಗ್ನ ಉದ್ದೇಶ ಏನು ಎಂಬುದರ ಬಗ್ಗೆ ನಾವು ತಿಳಿದು ಆ ಒಂದು ಪೇಂಟಿಂಗನ್ನು ವಿಮರ್ಶನೆ ಮಾಡಬೇಕಾಗುತ್ತೆ. ಆ ಒಂದು ಇತಿಹಾಸವನ್ನು ತಿಳಿದು ನಾವು ಒಂದು ಪೇಂಟಿಂಗನ್ನು ನಾವು ನೋಡಬೇಕಾಗುತ್ತೆ. ಇಲ್ಲವಾದಲ್ಲಿ ಆ ಒಂದು ಪೇಂಟಿಂಗು ನಮಗೆ ತಪ್ಪು ಸಂದೇಶವನ್ನು ನೀಡುತ್ತದೆ. ನಮಗೆ ಆ ಒಂದು ಪೇಂಟಿಂಗ್ ಹಾಸ್ಯಾಸ್ಪದವಾಗಿ ನಮಗೆ ತೋರುತ್ತದೆ. ಉದಾಹರಣೆಗೆ 9, 10ನೇ ಶತಮಾನದಲ್ಲಿ ನಡೆದು ಹೋದಂತಹ ಒಂದು ಸತಿ ಸಹಗಮನ ಪದ್ಧತಿ. ಇವತ್ತು ಸಹ ಕೆಲವು ಗ್ರಾಮಗಳಲ್ಲಿ ಮಾಸ್ತಿ ಕಲ್ಲುಗಳು ಅಂತ ಇದೆ, ಮಾಸ್ತಿ ಗುಡಿಗಳು ಅಂತ ಇದೆ. ಇದು ಸತಿ ಸಹಗಮನ ಪದ್ಧತಿಯ ಅವಶೇಷಗಳು ಇವೆಲ್ಲ. ಸತಿ ಸಹಗಮನ ಪದ್ಧತಿಯಲ್ಲಿ ಪತಿ ಯುದ್ಧದಿಂದಾಗಲಿ, ಪ್ರಾಣಿ ಬೇಟೆಯಿಂದಾಗಲಿ ಅಥವಾ ಅಕಾಲಿಕವಾಗಿ ಮರಣವನ್ನು ಹೊಂದಂಥ ಸಂದರ್ಭದಲ್ಲಿ ಆ ಪತಿಯ ಚಿತೆಯಲ್ಲಿ ಆ ಪತಿಯ ಸತಿಯು ಕೂಡ ಸ್ವಇಚ್ಛೆಯಿಂದ ಹೋಗಿ ಆ ಬೆಂಕಿಗೆ ಆಹುತಿಯನ್ನು ಆಗ್ತಿದ್ಲು. ಈ ಒಂದು ದೃಶ್ಯವನ್ನು ಪೇಂಟಿಂಗ್ ಮಾಡಿದಂಥ ಸಂದರ್ಭದಲ್ಲಿ ಆ ಒಂದು ಪೇಂಟಿಂಗನ್ನು, ಆ ಪೇಂಟಿಂಗಲ್ಲಿ ಒಂದು ಚಿತೆ ಇರುತ್ತೆ. ಅಲ್ಲಿ ಪತಿಯನ್ನು ಸುಡಲಾಗಿರುತ್ತೆ. ಆ ಒಂದು ಚಿತೆಗೆ ಸತಿ ಸ್ವಇಚ್ಛೆಯಿಂದ ಹೋಗಿ ಬೀಳ್ತಾ ಇರ್ತಾಳೆ ಆ ಒಂದು ಚಿತೆಗೆ. ಈ ರೀತಿಯಾದಂಥ ಒಂದು ಪೇಂಟಿಂಗ್ ಆಗಿರುತ್ತೆ. ಆ ಒಂದು ಪೇಂಟಿಂಗನ್ನು ಒಬ್ಬ ಸಹೃದಯಿ, ಒಬ್ಬ ವೀಕ್ಷಕ, ಒಬ್ಬ ನೋಡುಗ ನೋಡಬೇಕಾದ್ರೆ ಆ ಒಂದು ಪೇಂಟಿಂಗ್ನ ಕಾಲಘಟ್ಟ, ಆ ಪೇಂಟಿಂಗ್ನ ಉದ್ದೇಶ, ಆ ಒಂದು ಪೇಂಟಿಂಗ್ನ ಇತಿಹಾಸವನ್ನು ತಿಳಿದು ಆ ಒಂದು ಪೇಂಟಿಂಗ್ನ ವಿಮರ್ಶನೆ ಮಾಡಬೇಕಾಗುತ್ತೆ, ಆ ಒಂದು ಪೇಂಟಿಂಗ್ನ ನೋಡಬೇಕಾಗುತ್ತೆ. ಇಲ್ಲವಾದಲ್ಲಿ ಆ ಒಂದು ಪೇಂಟಿಂಗು ನಮಗೆ ತಪ್ಪು ಸಂದೇಹವನ್ನು ಅಥವಾ ನಮಗೆ ಆ ಒಂದು ಪೇಂಟಿಂಗು ಯಾವುದೋ ಸೂಸೈಡ್ ಮಾಡ್ಕೊಳ್ತಾ ಇರ್ಬೋದು ಅಥವಾ ಹಾಸ್ಯಾಸ್ಪದವಾಗಿ ನಮಗೆ ಆ ಒಂದು ಪೇಂಟಿಂಗು ನಮಗೆ ಕಾಣಿಸುತ್ತೆ. ಹಾಗಾಗಿ ಒಂದು ಪೇಂಟಿಂಗ್ನ ನೋಡಬೇಕಾದ್ರೆ ಒಂದು ಇತಿಹಾಸವನ್ನು ನಾವು ತಿಳಿದು ಒಂದು ಪೇಂಟಿಂಗನ್ನು ನಾವು ನೋಡಬೇಕಾಗುತ್ತೆ. ಇದಕ್ಕೆ ಎಡ್ವರ್ಡ್ ಬುಲೋ ಕಾಲದ ಮತ್ತು ಪ್ರಾಪಂಚಿಕ ಅಂತರ ಎಂದು ಕರೆದಿದ್ದಾನೆ. ಎಡ್ವರ್ಡ್ ಬುಲೋ ಮಾನಸಿಕ ದೂರದ ಬಗ್ಗೆ ಒಂದು ಉದಾಹರಣೆಯನ್ನು ನೀಡಿದ್ದಾನೆ. ಹಡಗಿನಲ್ಲಿ ಪ್ರಯಾಣಿಸುವವರು, ಒಂದು ಸಮುದ್ರದಲ್ಲಿ ಒಂದಷ್ಟು ಜನ ಹಡಗಿನಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ. ಸುತ್ತ ಮಂಜು ಕವಿದಿರುತ್ತೆ. ಆ ಮಂಜು ಕವಿದಂತಹ ಸಂದರ್ಭದಲ್ಲಿ ನಮಗೆ ಯಾವ ದಿಕ್ಕುಗಳು ಕಾಣೋದಿಲ್ಲ. ಆ ಹಡಗಿನಲ್ಲಿ ಒಳಗೆ ಇರುವಂಥವರಿಗೆ ಆತಂಕ ಉಂಟಾಗುತ್ತೆ, ಭಯ ಉಂಟಾಗುತ್ತೆ, ಉದ್ವೇಗ ಉಂಟಾಗುತ್ತೆ. ಈ ರೀತಿ ಭಾವಗಳು ಅವರಿಗೆ ಉಂಟಾಗೋದು ಸಹಜ, ಅವ್ರಿಗೆ ಉಂಟಾಗುತ್ತೆ. ಅದೇ ಹಡಗಿನಲ್ಲಿ ಇರುವಂತಹ ಆ ಒಂದು ಜನಗಳು ಸಮುದ್ರದ ದಡದಲ್ಲಿ ನಿಂತು ಏನು ಮಂಜು ಮುಸುಕಿರುತ್ತಲ್ಲ ಆ ಒಂದು ಪ್ರಕೃತಿಯನ್ನು ನೋಡಿದ್ರೆ ಅವರಿಗೆ ಆ ಒಂದು ಪ್ರಕೃತಿಯ ರಮಣೀಯತೆ, ಆ ಒಂದು ಸೌಂದರ್ಯ ಅವರಿಗೆ ಒಂದು ಉತ್ಸಾಹ ಅಂತ ಅನಿಸುತ್ತೆ, ಅವ್ರಿಗೆ ಒಂದು ಸಂತೋಷ ಅಂತ ಅನಿಸುತ್ತೆ, ಅವರಿಗೆ ಒಂದು ಸೌಂದರ್ಯ ಅಂತ ಅನಿಸುತ್ತೆ. ಇದಕ್ಕೆ ಎಡ್ವರ್ಡ್ ಬುಲ್ಲೊ ಮಾನಸಿಕ ದೂರ ಎಂದು ಕರೆದಿದ್ದಾನೆ. ಮುಂದಿನ ಹಲವು ವಿಷಯಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.